semifinal
ಉಪಾಂತ್ಯ ಕದನದ ಮೊದಲ ಅವಧಿ ಆರಂಭಗೊಳ್ತಾ ಇದೆ. ವಿಘ್ನೇಶ ಸುಲ್ಕೇರಿ ವಿಘ್ನೇಶ್ ದಾಳಿಯಲ್ಲಿ ಪ್ರಮುಖ ಎರಡು ತಂಡಗಳ ಮಧ್ಯೆ ಕದನದ ರೋಚಕತೆಯ ಅನುಭವಗಳನ್ನು ತೆರೆದಿಡಬಲ್ಲಂತ ಪಂದ್ಯವಾಗಿದೆ. ನಿತೇಶ ಪಂಚದ ನಿತೇಶ ಪಂಚಶ್ರೀಯ ಪ್ರಮುಖ ಆಟಗಾರ ದಾಳಿಯಲ್ಲಿ. ಎರಡು ತಂಡಗಳು ಕೂಡ ಹೋರಾಟದ ನಿರೀಕ್ಷಿತ ಅವಕಾಶಗಳನ್ನು ಪಡೆದುಕೊಳ್ಳುವ ಹೆಜ್ಜೆಯಲ್ಲಿರುವಂತಹ ಪಂದ್ಯ. ಸಮರಾಂಗಣದ ಪ್ರತಿದಾಳಿಗಳು ಮುಂದುವರಿದ್ದಾರೆ. ವಿಘ್ನೇಶ ಈ ಪಂದ್ಯದಲ್ಲಿ ಆರಂಭದಿಂದಲೇ ಅದ್ಭುತವಾದ ಆಟದ ಮೂಲಕ ಆ ಲೈನ್ ನಂಬರ್
ಮಂಜನೆ ಉಡೆಯರೆ.
high level H D camera, ನೇರ ದಿಟ್ಟ ನಿರಂತರ ಸ್ಪಷ್ಟತೆಯ ಅಂಕದ ಗಳಿಕೆಯೊಂದಿಗೆ ಅಂತರವನ್ನು ಹೆಚ್ಚಿಸಿಕೊಳ್ಳುವ ಯೋಜನಾಬದ್ಧ kabaddi ಯ ಮೂಲಕ ಕಣದಲ್ಲಿ ಪರಿಣಾಮ ಹೆಜ್ಜೆ ಮುಂದುವರಿಯುತ್ತಾ ಇದೆ. ಕಿಶನ್ ಬೆಳ್ಳಾರೆಯ ಕಿಶನ ಕಾರ್ನರ್ ವಿಭಾಗದ ಡಿಫೆಂಡರ್ಗಳಾಗಿ ಅಜಿತ್ ವರುಣ್. ಸಂಘಟಿತವಾದ ಬಲ ಮುಂದುವರಿಸಿಕೊಳ್ಳುತ್ತಾ ಇದೆ ಕದನದಲ್ಲಿ. ಹೆಚ್ಚಿಗೆ ಮಾರೆ. ಅಬ್ಬಾ, ಹಾ ಹಾ, ಯಶಸ್ವಿ ಪಂಚಶ್ರೀ ಸೀದಾ ಒಂದು ಸುಲ್ಕೇರಿ ಬಿಡುದು ಅಲ್ಲಿ.
ಅವನ
ಕಿಶನ ದಾಳಿಯಲ್ಲಿ ಅವಕಾಶದ ಅಂಚಿನಲ್ಲಿರುವ ಹೋರಾಟವಾಗಿದೆ. ಎರಡು ತಂಡಗಳು ಕೂಡ ಪರಿಪೂರ್ಣವಾದಂತ ಅನುಭವಗಳನ್ನು ತೆರೆದಿಡಬಲ್ಲ ಹೋರಾಟವಾಗಿದೆ. ಇದು semifinal ನ ಕದನವಾಗಿದೆ. ಪ್ರಬಲ ಎರಡು ತಂಡಗಳು, ಕ್ಲಬ್ ತಂಡಗಳ ಮಧ್ಯೆ ಕದನ. ಪಂಚಶ್ರೀ ಪಂಚ ಆದರ್ಶ ಹೊಸಮಠ ಬಲ್ಲಿನ ಪ್ರಮುಖ ಆಟಗಾರರುಗಳಿರುವಂತಹ ತಂಡವಾಗಿದೆ.
ಪ್ರತಿದಾಳಿಯಲ್ಲಿ ಹೋರಾಟ, ಪ್ರಮುಖ ಹೆಜ್ಜೆಯ ಕದನ, ಸತತವಾದ ಹೆಜ್ಜೆಗಳ ಮೂಲಕವಾಗಿ ಕದನದಲ್ಲಿ ಆರಂಭ ಯಶಸ್ವಿಯಾಗತೊಡಗಿದೆ. ಗೆಲುವಿನ ಲೆಕ್ಕಾಚಾರಗಳ ಕಡೆಗೆ ಮೊದಲ ತಂಡವಾಗಿ semifinal ನಿಂದ ಫೈನಲ್ಗೆ ನೆಗೆಯುವವರಾರು? ಇಲ್ಲಿ ಗೆದ್ದರೆ ಒಂದು ಪ್ರಶಸ್ತಿಯಂತೂ ಖಚಿತವಾಗಲಿದೆ. ನಾಲ್ಕು ಸಾವಿರ ಖಚಿತ, ಏಳು ಸಾವಿರಕ್ಕಾಗಿ ಹೋರಾಡಬೇಕಾದ ತಂಡ ಯಾವುದು ಅನ್ನುವುದು ಮುಂದಿನ ಸ್ಪರ್ಧೆಯಲ್ಲಿ ತಿಳಿಯಲಿದೆ. ಶಿವನ್ ಬಾಯ್ ವರುಣ, ವರುಣನಾರ್ಭಟ ಆರಂಭವಾಗಬೇಕಿದೆ ಕದನದಲ್ಲಿ. ಈ ಪಂದ್ಯಾವಳಿಯ ನಿರಂತರವಾದ ತೀರ್ಪುಗಾರಿಕೆಯಲ್ಲಿ ಜಸ್ವಂತ್ ಇದ್ದಾರೆ, ಮಿಥುನ್ ಇದ್ದಾರೆ, ಮನೀಶ್ ಇದ್ದಾರೆ, ಜೊತೆಗೆ ನಮ್ಮೆಲ್ಲರ ಹಿರಿಯ ತೀರ್ಪುಗಾರರು ಇವತ್ತು ಜಯರಾಮ್ ಅವರಿದ್ದಾರೆ, ಬಾಲಕೃಷ್ಣ ಅವರಿದ್ದಾರೆ. ಸಾರಿ, ಪಂದ್ಯ ವರುಣ ನಿರೀಕ್ಷಿತ ಹೆಜ್ಜೆಯ ಅವಕಾಶಗಳಲ್ಲಿ ನಿರೀಕ್ಷೆಗಳನ್ನು ಮುಂದುವರಿಸಿಕೊಳ್ತಾ ಇದೆ. ಕಿಶನ್ ಅದ್ಭುತವಾದ ಆಟವನ್ನು ಮುಂದುವರಿಸಿಕೊಳ್ತಾ ಕದನದಲ್ಲಿ ಜೂನಿಯರ್ ಆಗಿ ರಾಷ್ಟ್ರೀಯ ಮಟ್ಟದಲ್ಲಿ ಹೈಸ್ಕೂಲ್ ವಿಭಾಗವನ್ನು ಪ್ರತಿನಿಧಿಸಿದ ಆಟಗಾರ ಬೆಳ್ಳಾರೆಯ ಕಿಶನ್. ಹೆಜ್ಜೆಗಳ ಆಟದ ಅವಕಾಶಗಳಲ್ಲಿ ಅಲ್ಲಿ ಕಿಶನ್ ಆದ್ರೆ ಇಲ್ಲಿ ಸಂದೇಶ. ಇರುವರು ಜೂನಿಯರ್ ಆಟಗಾರರು ಕೂಡ ಅದ್ಭುತವಾದಂತಹ ಸಮಯೋಚಿತವಾದ ಕಬಡ್ಡಿಯ ಮೂಲಕ ಗುರುತಿಸಿಕೊಂಡ ಆಟಗಾರರುಗಳಾಗಿದ್ದಾರೆ. ಪಂದ್ಯದ ಹಿಡಿತ ಹೆಸರಿನ ಅಂಕಣದಲ್ಲಿ semifinal ಕದನ ಫ್ರೆಂಡ್ಸ್ ಕ್ಲಬ್ ಕೇನ್ಯ ಆಯೋಜಿತ ಕಬಡ್ಡಿಯ semifinal ಕದನದಲ್ಲಿ ನಾವಿದ್ದೇವೆ. ಎರಡು ಒಂದು ಒಂದರ ಸಮಬಲದಲ್ಲಿ ಈ ಪಂದ್ಯವನ್ನು ಕಾಣಬಹುದಾಗಿದೆ. ಗೆಲುವಿನ ಔಪಚಾರಿಕತೆಗಳನ್ನು ಮುಗಿಸಿಕೊಳ್ಳುವವರಾರು? ಯಾರ ಪರವಾಗಿಲ್ಲದೆ ಫೈನಲ್ ಕನಸು ನನಸಾಗುವ ಸಮಯ. ಎರಡೆರಡು ಸಾವಿರಗಳಂತೂ ಖಚಿತವಾಗಿದೆ. ನಾಲ್ಕು ಮತ್ತು ಏಳಕ್ಕಾಗಿ ಹೋರಾಟ ಮಾಡಬೇಕಾಗಿದೆ. ಇದು ಫ್ರೆಂಡ್ಸ್ ಕ್ಲಬ್ ಕೇನ್ಯ ಆಯೋಜಿತ ಕಬಡ್ಡಿಯ ಕಿಶನ್ ಮರಳಿದಂತೆ ವರುಣ ದಾಳಿ.
ಪ್ರತಿದಾಳಿಯ ಸಮಯವನ್ನು ಕಾಣಬಹುದಾಗಿದೆ. ಶಿವನ್ ಬಾಯ್ಸ್ ಸಪ್ತಶ್ರೀ ಸಿದ್ಧತೆಗಳನ್ನು ಮುಗಿಸಿಕೊಳ್ಳಿ ಮುಂದಿನ ಕದನಕ್ಕಾಗಿ. ಈ ಪಂದ್ಯ ಮುಗಿದಂತೆ ಎರಡು ತಂಡಗಳು ಕೂಡ ಅಂಕಣಕ್ಕಿಳಿಯಬೇಕು. ಆರು ಡಿಫೆನ್ಸ್ ಇದೆ ಒಳಾಂಗಣದಲ್ಲಿ. ಸಮಯೋಚಿತ ಹೆಜ್ಜೆ, ಸರ್ವಾಂಗೀಣ ಆಟದ ಅವಕಾಶ ಕೊಳ್ಳುವ ಹೆಜ್ಜೆಯಲ್ಲಿರುವಂತಹ ಪಂದ್ಯ. ಸಮಾನ ಹೋರಾಟಗಳಲ್ಲಿದೆ ಹೋರಾಟ. ಯಾರು ಗೆಲುವಿನ ಅಂತರವನ್ನು ಉಳಿಸಿಕೊಳ್ಳಬಲ್ಲರು? ಸ್ಪಷ್ಟತೆಯ ಪಾದಚಲನೆ. ಪರಿಣಾಮ ಪಂದ್ಯದಲ್ಲಿ ಪಂಚಶ್ರೀ ಅಂತರವನ್ನು ಹೆಚ್ಚಿಸಿಕೊಳ್ತಾ ಇದೆ. ಲೈನ್ ಅಂಪೈರ್ಗಳಾಗಿ ನಿರಂತರವಾಗಿ ಮಂಜು ಹಾಗೂ ಲಿಂಗ. ಆಹಾ, ಆಂಕಲ್ ಸಂದೇಶ, ಎಂತ ಆಟ ಇದು ಸಂದೇಶ ಅದು ಆಟದಲ್ಲಿ ರಂಗೇರುತ್ತಾ ಇದೆ. ತ್ರೀ ಪಾಯಿಂಟ್ಸ್ ಆಲ್ರೆಡಿ ಕೊಟ್ಟಿದ್ದಾರೆ. ರೈಟ್ ಹ್ಯಾಂಡ್ ಸೈಡ್ ಪಂದ್ಯಕ್ಕೆ ತಿರುವು ಕೊಟ್ಟ ಆಟಗಾರ ಸಂದೇಶ ಆದರ್ಶ ಹೊಸಮಠದ ಪರವಾಗಿ
ನಾಲ್ಕು ಎರಡು.
ನಾಲ್ಕು ಎರಡರಲ್ಲಿ ಕದನ. ಯಶಸ್ವಿ ಹೆಜ್ಜೆಯ ಹೋರಾಟದಲ್ಲೂ ಪಂದ್ಯ ಮುಂದುವರಿಸಿಕೊಳ್ಳುವ ಸಮರ್ಪಕತೆಯ ಪ್ರತಿರೋಧವಿದೆ. ಸರ್ವಾಂಗೀಣ ಪ್ರಬಲತೆ. ಲಾಸ್ಟ್ ಫೈವ್ ಮಿನಿಟ್ಸ್ ಟೈಮ್, ಕೊನೆಯ ಐದು ನಿಮಿಷಗಳ ಅವಧಿಯಲ್ಲಿ ಕದನ. semifinal ಕನಸಿನಲ್ಲಿರುವಂತಹ ತಂಡ ಫೈನಲ್ಗೆ ನೆಗೆಯುವರಾರು? ಅಂತರವಷ್ಟೇ ಎರಡು ಅಂಕಗಳ ಮುನ್ನಡೆಯಲ್ಲಿ ಆದರ್ಶ. ವಿಘ್ನೇಶ್ ಹುಲ್ಕೇರಿ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಕಾಯಕದಲ್ಲಿರುವಂತಹ ಆಟಗಾರ. Line umpire be alert. Kishan junior star ಆಟಗಾರ ಪಂಜದ ಪರವಾಗಿ ಅತ್ಯಂತ ಶ್ರೇಷ್ಠ ಅನುಭವದ ಆಟದ ಮೂಲಕ ಸ್ಪರ್ಧೆಯಲ್ಲಿ ವಿಘ್ನೇಶ ಪ್ರಸ್ತುತ ಅವಕಾಶದ ದಾಳಿಯನ್ನು ಮುಂದುವರಿಸಿಕೊಳ್ಳುತ್ತಾ ಪಂದ್ಯದಲ್ಲಿ ಹಿಡಿತ ಪ್ರಬಲತೆಗೆ ಸಮಯವನ್ನು ಉಳಿಸಿಕೊಳ್ಳಬಲ್ಲ ಆಟಗಾರ. ಏನಾಗಲಿದೆ ಈ ಸ್ಪರ್ಧೆ? ಯಾರ ಪರವಾಗಿರಲಿದೆ ಗೆಲುವಿನ?
ಎರಡು ಅಂಕಗಳ ಅಂತರ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷಗಳ ಅವಧಿಯಲ್ಲಿ ಪಂದ್ಯ ಎರಡು ಅಂಕಗಳ ಅಂತರದಲ್ಲಿದೆ. ಮುರ್ಜಾನ್ ದಾಳಿಯಲ್ಲಿ ಕಡಬದ ಮುರ್ಜಾನ್ ಯಶಸ್ವಿ ಹೆಜ್ಜೆಯ ಅವಕಾಶಗಳನ್ನು ಪಡೆದುಕೊಳ್ಳುವಂತ ಜಾನ್ವೆಯ ರಂಗೇರ್ತಾ ಇದೆ ಪಂದ್ಯ. ಮುನ್ನಡೆ ಪಂಚಶ್ರೀ ಪಂಚದ ಹಿಡಿ ಮುನ್ನಡೆಯನ್ನು ವಿಸ್ತರಿಸಿಕೊಳ್ಳುವ ದೃಷ್ಟಿಯಲ್ಲಿರುವಂತಹ ತಂಡದಲ್ಲಿ ಪರಿಣಾಮ ಪಂದ್ಯದ ನಿರು- ನಿರೀಕ್ಷಿತ ಸಮಯ ಹೊಸ ಮಟ್ಟದ ಮುನ್ನಡೆಯೊಂದಿಗೆ ಪಂಚಶ್ರೀ ಮರಳಬಹುದೇ ಕದನದಲ್ಲಿ. ಸಂದೇಶದ ಒಂದೇ ದಾಳಿಯಲ್ಲಿ ಪಂದ್ಯದ ಚಿತ್ರಣ ಬದಲಾಗಿತ್ತು. ಸಂತೋಷ ಬರಬಹುದೇ ಸಂತೋಷ ಪಂಚಶ್ರೀಯ ಖಾತೆಗೆ. ಯಾವ ಹಂತಕ್ಕೆ ಬರಲಿದೆ ಪಂದ್ಯ? ಅವಧಿಯಲ್ಲಿ ವರುಣ್ ಸುಲ್ಖೇರಿ ದಾಳಿಯಲ್ಲಿ ಆದರ್ಶದ ಪರವಾಗಿ ವರುಣ ದಾಳಿಯಲ್ಲಿದ್ದಾರೆ. ಅತ್ಯಂತ ಪ್ರಬಲ ಆಟಗಾರರುಗಳನ್ನು ಒಳಗೊಂಡಿರತಕ್ಕಂಥ ಪಂದ್ಯಾವಳಿಯ ಸಮಯವನ್ನು ಕಾಣಬಹುದಾಗಿದೆ. ಇದು semifinal ನಿತೇಶ ಅನುಭವದ ಆಟ ಆದರ್ಶ ಹೊಸ ಮಟ್ಟದ ಅಂಕಣದಲ್ಲಿ ಸ್ಪಷ್ಟತೆಯ ಪಾದಚಲನೆ ಯೊಂದಿಗೆ ಅಂತರ ಕಡಿಮೆಯಾಗಿದೆ. ಐದು ನಾಲ್ಕರಲ್ಲಿ ಲಾಸ್ಟ್ ಮಿನಿಟ್, ಐದು ನಾಲ್ಕು, ಒಂದು ಅಂಕದ ಅಂತರ. semifinal ಕದನದ ರೋಚಕ ಅನುಭವಗಳಲ್ಲಿ ಏನಾಗಲ್ಲ. ಫೈವ್ ಫೋರ್, ಐದು ನಾಲ್ಕು, ಅಂತರ ಒಂದು. ಈ ಪಂದ್ಯ ಸಮ ಭಾರತ ಬೀಸಲು ಟೈಯಾನ್ ಸ್ಪರ್ಧೆಯ ಕದನದಲ್ಲಿ ಪಂಚಶ್ರೀ ಪಂಜ ಆದರ್ಶ ಹೊಸಮಠ ಹೊಸಮಠ ವಿರುದ್ಧ ಕದನ ಏನಾಗಲಿದೆ? ಐದು ಐದರಲ್ಲಿ ಕದನವಿದೆ. ಪ್ಲೇಯರ್ಸ್ ಮಾತಿರಲ್ಲ, ಒತ್ತನ್ನು ಮಾತ್ರ ಇಲ್ಲ. ಎಸ್ ವರುಣ್.
Ready ready wait ಹಾಕು ವೆಯ್ಟ್ ಹಾಕು ವೆಯ್ಟ್ ಹಾಕು wait wait catch catch back wait ಹತ್ರ ಹಾಕು wait last catch last catch.
Two.